ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಇಂದು ಹಾಲಾಪುರ ಘನಮಹಿಮ ಶ್ರೀ ಕರಿಯಪ್ಪ ತಾತನ ಜಾತ್ರಾ ಮಹೋತ್ಸವ. ಕನ್ನಡ ನಾಡಿನಲ್ಲಿ ಅನೇಕ ಸಿದ್ಧಿ ಪುರುಷರ, ಶರಣರು, ಸತ್ಪುರುಷರು ಅವತರಿಸಿ ಬಂದಿದ್ದು, ಅಂತವರ ಸಾಲಿನಲ್ಲಿ ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ಹಚ್ಚುಳ್ಳಿ ಗ್ರಾಮದಲ್ಲಿ ಜನಿಸಿ ಮುಂದೆ ನಾಡಿನುದ್ದಕ್ಕೂ ಪ್ರಸಿದ್ಧಿ ಪಡೆದು ಮಸ್ಕಿ ತಾಲೂಕಿನ ಹಾಲಾಪುರದಲ್ಲಿ ಪವಾಡ ಪುರುಷರಾಗಿ ಜನ್ಮ ತಾಳಿದ ಘನಮಹಿಮ ಶ್ರೀ ಕರಿಯಪ್ಪ ತಾತನ ಜಾತ್ರೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಜರುಗುತ್ತದೆ. ಸೋಮವಾರ ಸಂಜೆ ಉಚ್ಚಯ ಕಾರ್ಯಕ್ರಮ, ನಂತರ ಮಂಗಳವಾರ ಬೆಳಗ್ಗೆ ರುದ್ರಾಭಿಷೇಕ, ದೇವರ ಮನೆಯಿಂದ ಕಳಸ ದೇವಸ್ಥಾನಕ್ಕೆ ತರುವುದು, ಸರ್ವ ಭಕ್ತರಿಗೆ ಮಹಾಪ್ರಸಾದ ಜರುಗಿ ಸಂಜೆ 6 ಗಂಟೆಗೆ ಮಹಾರಥೋತ್ಸವವು ಡೊಳ್ಳು ಭಜನೆ ವಾದ್ಯಗಳೊಂದಿಗೆ ಸಾವಿರಾರು ಭಕ್ತರ ನಡುವೆ ಶ್ರೀ ಕರಿಯಪ್ಪ ತಾತನ ಜಾತ್ರೆ ನಡೆಯುವುದು. ವಿಶೇಷವಾಗಿ 5 ದಿನಗಳ ಕಾಲ ಶರಣರ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮ ನಡೆಯುತ್ತಿದ್ದು, ಪ್ರವಚನಕಾರರಾಗಿ ಶ್ರೀ ದೇವಣ್ಣ ಸಾಹುಕಾರ ಕಾನಿಹಾಳ, ಸಂಗೀತ ಶ್ರೀ ಮಾರುತಿ ಶಾಂತಾಪುರ, ತಬಲವಾದಕರು ಶ್ರೀ ಕೃಷ್ಣಾಜಿ ಬೆನಕನಾಳ ಇವರಿಂದ ಪ್ರವಚನ ನಡೆಯುವುದು. ಹಾಗೆ ಪ್ರತಿ ಅಮಾವಾಸ್ಯದಂದು ದಾಸೋಹ ಸೇವೆ. 20 ವರ್ಷಗಳ ಹಿಂದೆ ಜಾತ್ರೆ ಎಂದು ಇಡೀ ಹಕ್ಕಿಯಿಂದ ಆರಂಭವಾದ ದಾಸೋಹ ಸೇವೆ ಇಂದು ಕ್ವಿಂಟಲ್ ಗಟ್ಟಲೆ ದಾಸೋಹ ಸೇವೆ ಆಲಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರ ಸಹಕಾರ ಸಹಾಯದೊಂದಿಗೆ ನಡೆಯುತ್ತಿದ್ದು, ಜಾತ್ರೆಯ ವಿಶೇಷ ಎಂದರೆ ರಥೋತ್ಸವ ಜರುಗುವ ವೇಳೆ ಒಂದು ಹನಿಯಾದರೂ ಮಳೆ ಬರುತ್ತದೆ. ಹಾಗೂ ಹಾವು ಚೇಳು ಕಡಿದವರು ದೇವಸ್ಥಾನಕ್ಕೆ ಬಂದು ತಾತನ ಆಧಾರ ಪ್ರದಕ್ಷಿಣೆ ಹಾಕಿದ್ರೆ ವಾಸಿಯಾಗುತ್ತದೆ ಎನ್ನುವ ನಂಬಿಕೆ ಭಕ್ತರ ಮನದಲ್ಲಿ ಇದೆ. ಇದೇ ಘನಮಹಿಮಾ ಶ್ರೀ ಕರಿಯಪ್ಪ ತಾತನವರ ಲೀಲಾಮೃತ ಎಂದು ಗ್ರಾಮಸ್ಥರು ತಮ್ಮ ಮನದಾಳವನ್ನ PATIL NEWZ ALERT ಸುದ್ದಿ ಚಾನೆಲ್ನೊಂದಿಗೆ ಹಂಚಿಕೊಂಡಿದ್ದಾರೆ.
ನೀವಿಲ್ಲಿ ಪೂಜಾರಿ, ಗುಡಿ ಪೂಜಾರಿ.
ನಾವು ಪೂಜಾರಿ. ಗುಡಿ ಪೂಜಾರಿ.
ಮತ್ತೆಂಟು ಜಾತ್ರೆ ವಿಶೇಷ ಊರಲ್ಲಿ?
ಜಾತ್ರೆ ವಿಶೇಷ ಅಂದ್ರೆ 5 ದಿವಸ ಅಮಾವಾಸ್ಯೆ ಮಾಡಿ 5 ದಿನದಾಗ ಪುರಾಣ ಸ್ಟಾರ್ಟ್ ಆಗೈತೆ ರೀ, ಪ್ರವಚನ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಇವತ್ತು ಉತ್ಸವ ಐತ್ರಿ. ನಾಳೆಗೆ ಇವತ್ತೆಲ್ಲ ಪ್ರಸಾದ ಐತ್ರಿ. ನಾಳೆಗೆ ಅನ್ನದ ಪ್ರಸಾದ, ತೇರನ್ನ ರಥೋತ್ಸವ ಐತ್ರಿ.
ಅಂದ್ರೆ ನಾಳೆ ಮಹಾರಥೋತ್ಸವ.
ಮಹಾರಥೋತ್ಸವ.
ಹ್ಞೂ. ಮತ್ತೆ ವಿಶೇಷ ಏನು ಜಾತ್ರೆ ವಿಶೇಷ ಮತ್ತೆ?
ಜಾತ್ರೆ ವಿಶೇಷ ಏನ್ರ ಬಂದವ್ರಿಗೆ ಇಲ್ಲಿ ಏನಾಗಲಿ ಕಡುಪಿಟ್ಟು ಬಾರಿ ಅಂತಾರ್ರಿ.
ಹ್ಞೂ ಹ್ಞೂ ಹ್ಞೂ
ತಾತ ಎಲ್ಲರಿಗೆ ಇದು ಮಾಡ್ತಾನ, ಆತ ಮೇಲೆ ಭಾರ ಹಾಕ್ತಾರ ಎಲ್ಲ ಇದು. ಅವ್ರು ಏನು ನೆರವೇರಿಸಿದಾಗ ಅದು ಏನು ನೆರವೇರಿಸಿದಾಗ ಕಾಣಿಕೆ ಮುಟ್ಟಿಸ್ತಾರ ನಮ್ಗೆ.
ಹ್ಞೂ ಹ್ಞೂ
ಭಾಳ ಇದು ಐತ್ರಿ, ಮೊದ್ಲೇಸೆ ಪೂರ್ತಿ ಹಿಂಗೆ ಐತ್ರಿ ಅದು.
ಹ್ಞೂ ಹ್ಞೂ.
ನಾವು ಹಂಗೆ ಮಾಡ್ಕ್ಯಂತ ಹೊಂಟೀವಿ ರೀ, ಹಿರಿಯರು ಮಾಡಿದ್ದಾಗ ನಾವು ಬಂದೇವಿ.
ಹಿರಿಯರ್ಲಿಂದ ನೀವು ಬಂದಿರಿ. ನೀವು ಮಾಡಕ್ಕೆ ಎಷ್ಟು ವರ್ಷದ ಜಾತ್ರೆ?
ನಾ ಮಾಡಕ್ಕೆ 20 ವರ್ಷ ಆಯ್ತು ರೀ.
20 ವರ್ಷ ಆಯ್ತು.
ತಾತ ಹಾಲಾಪುರಕ್ಕೆ ಬಂದ ಸುದ್ದಿಯನ್ನು ನಾನು ನೆನಪಿದ್ದ ಮಟ್ಟಿಗೆ ಹೇಳ್ತೇನೆ.
ಹ್ಞೂ
ಶ್ರೀ ಗುರು ಕರಿಯಪ್ಪ ತಾತ ಇಲ್ಲಿಯ ಯಮನಪ್ಪ ಅಂತ ಭಕ್ತಾತ ಪ್ರತಿನಿತ್ಯ ಆ ಬೇವಿನ ಗಿಡದ ಕೆಳಗೆ ಕಸ ಗುಡಿಸುವಾಗ ಆ ಹುತ್ತು ಬರ್ತಿತ್ತು.
ಹ್ಞೂ
ಹುತ್ತು ದಿವಸ ದಿವಸ ಬೆಳೀತಿದ್ದ, ದಿವಸ ಮತ್ತೆ ಬರ್ತಿತ್ತು. ಆಗ ಏನಾಯಿತು, ಊರಿನ ಜನ ಕರೆಸಿ, ನೋಡ್ರಿ ನನಗಂತೂ ಹಿಂಗೆ ಹುತ್ತು ಬರಕತ್ತಿದ್ದೆ, ನನ್ನ ಕನಸಿನಾಗ ಕರಿಯಪ್ಪ ತಾತ ಬರ್ತೀನಿ ಬರ್ತೀನಿ ಅಂತಾನ, ಅಚ್ಚೊಳ್ಳಿಯಿಂದ ಬರ್ತೀನಿ ಬರ್ತೀನಿ ಅಂತಾನ, ಯಾಕೆ ಅಂದ್ರೆ ಊರು ಮಂದಿ ನೋಡ್ರಿ ಮತ್ತೆ ನಾವು ಪ್ರತ್ಯಕ್ಷ ಆ ದೇವ್ರನ್ನ ತೋರಿಸ್ತೀನಿ. ಆಗ ಊರಿನ ಹಿರಿಯರು ಎಲ್ಲರೂ ಬಂದು ಆ ಕಡ್ಡಿ ಕೊರೋದು ನೋಡೋ ಹೊತ್ತಿನಾಗ ಆ ಕರಿಯಪ್ಪ ತಾತ ಪ್ರತ್ಯಕ್ಷ ಆದಂಥ ಸುದ್ದಿದೆ.
ಹ್ಞೂ
ಹಾಗೂ ನಮ್ಮ ತಂದೆಯವರು, ನಾನು ನಿಜವಾಗಿ ಹೇಳಿದ್ದು ಕೇಳ್ತೇನೆ ಇವತ್ತು, ಆ ತಾತ ಮರೇ ತಾತ ಬರ್ರಿ ಇಲ್ಲಿ, ಏನೋ ಒಂದು ನಾನು ನಿತ್ಯ ನಿತ್ಯ ಕಸ ಗುಡಿಸುವಾಗ ಮತ್ತೆ ಹುತ್ತು ಬೆಳೆಯೋಕತ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ನಾನು ಕಡ್ಡಿ ಕೊರೆದು ನೋಡಿದಾಗ ಅದು ತಾತ ಬಂದು ದರ್ಶನ ಆತನ, ನೀವು ನೋಡ್ರಿ ಸತ್ಯವಾಗಿ ಅಂತ ಹೇಳಿದಾಗ ನಮ್ಮ ತಂದೆ ಹೋಗಿ ಆ ಹುತ್ತು.
ಹ್ಞೂ.
ನನ್ನ ಹೆಸರು ಬಂಡೆಪ್ಪ ಪೂಜಾರಿ.
ಕರಿಯಪ್ಪ ದೇವಸ್ಥಾನ ಜಾತ್ರೆ ವಿಶೇಷ ಬಗ್ಗೆ ಏನು ಹೇಳ್ತೀರಿ?
ವಿಶೇಷ ಬಗ್ಗೆ ಏನೈತಿ, ಪ್ರತಿ ವರ್ಷಕ್ಕೆ ಈ ವರ್ಷ ಅದ್ದೂರಿಯಾಗಿ ಒಳ್ಳೆ ಸಂಭ್ರಮದಿಂದ ನಡೀತಿದೆ.
ಹ್ಞೂ
ಸ್ವಲ್ಪ ಮಳೆರಾಯನು ಸ್ವಲ್ಪ ಕೃಪೆ ತೋರ್ಯಾರ.
ಹ್ಞೂ ರೀ.
ಸಂಭ್ರಮದಿಂದ ಸುತ್ತ ನೂರಾರು ಹಳ್ಳಿ ಜನ ಬಂದು ಸೇರಿದ್ದಾರೆ. ಇದಕ್ಕಿಂತ ಹೆಚ್ಚು ಜನ ಸೇರಿ ಒಳ್ಳೆ ಶೋಭೆ ತರಬೇಕಾಯ್ತಂದು ನಾನು ಎಲ್ಲರಿಗೂ
ಆಮೇಲೆ ಈಗೂ ಜಾತ್ರೆಗೂ ಮೊದಲು ನೀವೆಲ್ಲ ನೋಡ್ರಿ, ಸುಮಾರು 60-70 ವರ್ಷ ಜಾತ್ರೆ ಬಂದ್ರಿ. ಅವಾಗ ಇವಾಗ ಏನು ವ್ಯತ್ಯಾಸ ಜಾತ್ರೆ
ಈಗ ಒಳ್ಳೆ ಶಿಸ್ತಿನಿಂದ ನಡೀತಿದೆ.
ನಡೆಯಕತ್ತೈತಿ? ಹ್ಞೂ. ಅವಾಗ ನೀವು ಅಂದಾಜು ಎಷ್ಟು ವರ್ಷ ಆಯ್ತು ಜಾತ್ರೆ ನಿಮಗೆ?
ಜಾತ್ರೆ ನಡೆದು ನಾವು 30 ವರ್ಷ ನೋಡಿ.
30 ವರ್ಷ ನೋಡ್ರಿ.
ಸರಿ.
ಹ್ಞೂ. ಅಂದ್ರೆ ಅವಾಗಿನ ಒಂದು ಜನಸಂಖ್ಯೆ ಈಗಿನ ಜನಸಂಖ್ಯೆ ಯಾವ ರೀತಿ
ಈಗ ಜನಸಂಖ್ಯೆ 10 ಪಾಲು ಹೆಚ್ಚಾಗಿದೆ.
ಹೆಚ್ಚಾಗಿದೆ?
ಅಂದ್ರೆ ಈಗ ಚೆನ್ನಾಗಿ ಜಾತ್ರೆ ಆಗಿದೆ.
ಜನ ಒಳ್ಳೆ ವ್ಯವಸ್ಥೆ ಐತೆ. ದಾಸೋಹ ವ್ಯವಸ್ಥೆನೇ ಐತೆ. ಎಲ್ಲರ ಜನಕ್ಕೆ ಈಗ ರೋಡನ್ನು ಸುತ್ತ ಇಡೀ ಸುತ್ತಮುತ್ತ ಎಲ್ಲ ಶಿಸ್ತು ಸ್ವಚ್ಛತೆ ಐತೆ.
ಅದೇ. ಹ್ಞೂ.
ಮತ್ತು ಇನ್ನೂ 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 ಆಗ್ಬೇಕಂದ್ರೆ ಎಲ್ಲ ಆಶಾವಾದಿ ಮಾಡಿ ನಾವು ಇನ್ನು ಕೆಲವು ಇನ್ನೂ ಇಂಪ್ರೂವ್.
ಇನ್ನೂ ಕೆಲವು ಬೇಕಾಗಿಲ್ಲ. ಇನ್ನು ಏನು ಆಗ್ಬೇಕಂತಾರೆ?
ಅದ್ರ ವಿಶೇಷ ಏನ್ರಿ, ಮೊದಲು ಸುಮಾರು 70 ವರ್ಷಕ್ಕಿಂತ ಮುಂಚೆನೇ ಪ್ರಾರಂಭ ಆಗಿರ್ಬೇಕು. ಈಗಾಗಲೇ ನಮಗೆ 62 ವರ್ಷ ನಡೀತಾ ಇದೆ.
ಹ್ಞೂ
ಅದಕ್ಕಿಂತ ಸುಮಾರು 15-20 ವರ್ಷ ಮುಂಚೆನೇ ಸ್ಟಾರ್ಟ್ ಆಗಿರ್ಬೇಕು.
ಹ್ಞೂ
ಅವತ್ತಿನ ವ್ಯವಸ್ಥೆ ಭಾಳ ಅನಾನುಕೂಲತೆ ಇತ್ತು ಹೋಗಿ ಬರ್ತಕ್ಕಂಥ ಜನರಿಗೆ.
ಹ್ಞೂ ಹ್ಞೂ
ಹಂಗಾಗಿ ಏನೋ ಒಂದು ಊರಿನ ಎಲ್ಲ ಯುವಕರು ಸೇರಿ ಒಂದು ಏನೋ ಒಂದು ದಾಸೋಹ ಪ್ರಾರಂಭ ಮಾಡೋಣ ಅಂತೇಳಿ 2005ರಾಗ ಒಂದು ತೀರ್ಮಾನ ತಗೊಂಡ್ರು.
ಹ್ಞೂ
ಅವತ್ತಿನ ದಿವಸ ಅದ್ರ ನೇತೃತ್ವ ನಮ್ಮ ವಿಶ್ವಕರ್ಮ ಮಲ್ಲೇಶಪ್ಪ ಮತ್ತು ಹಿರಿಯ ಕುರುಬರು ಡಾಕ್ಟರ್ ನಿಂಗಪ್ಪ ಅವರು ನೇತೃತ್ವ ವಹಿಸಿದರು.
ಹ್ಞೂ.
ಅವ್ರ ನೇತೃತ್ವ ವಹಿಸೋಕೆ ಅವ್ರಿಗೆಲ್ಲರಿಗೂ ನಾವು ಸಾಥಿ ಕೊಟ್ವಿ.
ಸಹಕಾರ. ಹ್ಞೂ.
ಅದು ಸುಮಾರು ಅವತ್ತು 10-15 ಸೇರಿನಿಂದ ಪ್ರಾರಂಭ ಆದಂಥ ದಾಸೋಹ ಇವತ್ತು ಸುಮಾರು ಕ್ವಿಂಟಲ್ಗಟ್ಟಲೆ, ಸುಮಾರು 10 ಕ್ವಿಂಟಲ್ಲಿಂತನ 10-15 ಕ್ವಿಂಟಲ್ಲಿಂತನ ಇವತ್ತು ಅಷ್ಟು ಭಕ್ತ ಇದ್ದಾರೆ.
ದಾಸೋಹ. ಇಂಥ ಭಕ್ತರು, ಅಷ್ಟು ಜನ ಭಕ್ತರು ಬರ್ತಾರೆ.
ಅಷ್ಟೊಂದು ಅನುಕೂಲತೆ ಆಗಿದೆ ಅವತ್ತು.
ಹ್ಞೂ ಹ್ಞೂ
ಇಂದ ನಡೀತಾ ಇದೆ. ಜನಸಂಖ್ಯೆ ಪ್ರತಿ ವರ್ಷ ಹೆಚ್ಚೆಚ್ಚು ಬರ್ತಾ ಇದ್ದಾರೆ.
ಹ್ಞೂ
ವಿಶೇಷ ಅಂದರೆ ಈ 2 ವರ್ಷ ಆಯಿತು, ಎಲ್ಲ ಯುವಕರು ಹಿರಿಯರು ಅವರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಯುವಕರು ಸೇರಿ ಒಂದು ಪ್ರವಚನ, ಒಂದು ಸತ್ಸಂಗ ಕಾರ್ಯಕ್ರಮ ಮಾಡಬೇಕಂತ ವಿಚಾರ ಮಾಡಿದ್ವಿ.
ಹ್ಞೂ ಹ್ಞೂ
ಎಲ್ಲ ಹಿರಿಯರನ್ನು ಕೇಳಿದಾಗ ಅವರೆಲ್ಲರೂ ನಮಗೆ ಸಹಕಾರ ಕೊಟ್ಟರು.
ಹ್ಞೂ
ಇದು ಆ ಸಹಕಾರದಿಂದ 2ನೇ ವರ್ಷದಲ್ಲಿ ಈ ಒಂದು ಪ್ರವಚನ ಕಾರ್ಯಕ್ರಮ ನಡೀತಾ ಇದೆ.
ಹ್ಞೂ
ಹೋದ ವರ್ಷ ಸ್ವಲ್ಪ ಅಸ್ತವ್ಯಸ್ತ ಆದ್ರೂ ಈ ವರ್ಷ ಎಲ್ಲ ಭಕ್ತಾದಿಗಳು ಆಮೇಲೆ ಆಸಕ್ತರು ಭಾಳ ಜನ ಸೇರ್ತಾ ಇದ್ದಾರೆ.
ಹ್ಞೂ
ಪ್ರತಿನಿತ್ಯ ಸುಮಾರು ಒಂದು ಸಂಜೆ 2000 ಜನ ಸೇರ್ತಾರೆ.
ಹ್ಞೂ ಹ್ಞೂ
ಜೊತೆಗೆ ಅವರಿಗೆಲ್ಲ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ.
ಹ್ಞೂ
ಆ ಪ್ರಸಾದ ವ್ಯವಸ್ಥೆಗೆ ಪ್ರತಿಯೊಬ್ಬ ಭಕ್ತರು ಸ್ವಯಂ ಪ್ರೇರಿತವಾಗಿ ತಾವೇ ದಾಸೋಹ ಸೇವನೆ ಮಾಡ್ತಾ ಇದ್ದಾರೆ.
ಹ್ಞೂ
ಜೊತೆಗೆ ಈ ಕಾರ್ಯಕ್ರಮದಲ್ಲಿ.
ನಮ್ಮ ಊರಿನ ಹಿರಿಯರಾದ ಮಲ್ಲೇಶಪ್ಪ ವಿಶ್ವಕರ್ಮ, ಡಾಕ್ಟರ್ ನಿಂಗಪ್ಪ ಹಿರೇಕುರುಬರು ಮತ್ತು ವೆಂಕಪ್ಪ ತಂದೆ ಪಾಮಯ್ಯ, ಬಸವರಾಜ್ ಕೃಷ್ಣಮೂರ್ತಿ, ಇವರ ನಾಲ್ವರ ಜೊತೆಗೂಡಿ ಇನ್ನೂ ಒಂದು 10-15 ಜನ ಯುವಕರ ಜೊತೆಗೂಡಿ ಕುಂತು ಮಾತನಾಡಿದಾಗ ಶಾರಿ ಅನ್ನದಲ್ಲಿ ಪ್ರಾರಂಭವಾದ ಈ ದಾಸೋಹ ಇವತ್ತು ಕ್ವಿಂಟಲ್ಗಟ್ಟಲೆ ನುರಿತಾ ಇದೆ.
ಹ್ಞೂ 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 ಹ್ಞೂ
ಭಕ್ತ ಸಮೂಹ ಹೆಚ್ಚಾಗಿದೆ. ಆಮೇಲೆ ಗ್ರಾಮದವರ ಸಹಕಾರ, ಸುತ್ತಮುತ್ತಲಿನ ಗ್ರಾಮ ಮತ್ತು ಹಾಲಾಪುರ ಗ್ರಾಮ ಪ್ರತಿಯೊಬ್ಬ ಭಕ್ತ ಸಮೂಹ ಏನಿದೆಯಲ್ಲ ಅವರೆಲ್ಲರ ಸಹಕಾರ, ಸಹಾಯ, ಮಾರ್ಗದರ್ಶನ ಅತ್ಯಮೂಲ್ಯವಾದದ್ದರಿಂದ ಈ ಸೇವೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಉನ್ನತಿಯನ್ನು ಪಡಿತಾ ಇದೆ.
ಹ್ಞೂ ಹ್ಞೂ
ಹಾಗಾಗಿ ಈಗ ಗುರು ಹಿರಿಯರು ಮಾರ್ಗದರ್ಶನ ಮಾಡ್ತಾರೆ, ಯುವಕರು ಹೆಗಲು ಕೊಟ್ಟು ಕೆಲಸ ಮಾಡ್ತಾರೆ, ಕಿರಿಯರು ಅದನ್ನು ಆಲಿಸಿ ಮುಂದಿನ ಹೆಜ್ಜೆಗೆ ಒಯ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಊರಿನಲ್ಲಿ ವಾತಾವರಣ ಬೆಳೆದಿದೆ. ಎಲ್ಲರ ಸಹಕಾರ ಇದೆ, ಸಹಾಯ ಇದೆ. ಇವತ್ತಿಗೂ ನಾನು ಮಾಡ್ತೀನಿ, ನಾನು ಕೊಡ್ತೀನಿ, ನಾನು ದುಡ್ತೀನಿ ಅನ್ನೋ ಒಂದು ಮನಸ್ಸು ಎಲ್ಲರಲ್ಲಿಯೂ ಇದೆ.
ಹ್ಞೂ.
ಇವತ್ತಿಗೆ ದಾಸೋಹ ಅಂತೇಳಿ ಪ್ರಾರಂಭವಾಗಿ 20 ವರ್ಷ ಇವತ್ತಿನ ವರ್ಷ.
ನಾವು ಕಪ್ಪದ ಗುಡ್ಡ,
ಕಪ್ಪದ ಗುಡ್ಡ ಎಲ್ಲಿ ಬರ್ತಿರೋದು?
ಗದಗ ಜಿಲ್ಲಾ ಮುಂಡ್ರಿತ ತಾಲೂಕು, ಅಲ್ಲಿಂದ ಬರತ್ತೆ ರೀ.
ಹಾಂ ಹಾಂ. ಇಲ್ಲಿ ಹಾಂ, ಇಲ್ಲಿ ಹಾಲಾಪುರ ಸಂಚಾರ ಯಾವಾಗ ಮಾಡಿದ್ರಿ?
ಈ ಹಾಲಾಪುರ ಸಂಚಾರ ಮಾಡ್ಕಂತ ಈಗ 3 ತಿಂಗಳಾತ್ರಿ.
ಇಲ್ಲೇ ಇದ್ದೀರಿ?
ಹ್ಞೂ ರೀ.
ಹಾಂ ಹಾಂ. ಏನು ಅಲ್ಲಿಂದ ಇಲ್ಲಿಗೆ ಬಂದಿರಿ?
ಅಲ್ಲಿಂದ ಬಂದಂದ್ರೆ ಏನೋ ಒಂದು ವಿಶೇಷ, ಆ ವಿಶೇಷದೊಳಗೆ ನಾವು ಬಂದನಿ.
ಹ್ಞೂ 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 ಹ್ಞೂ.
ಆ ವಿಶೇಷದೊಳಗೆ ಬಂದು ಕೂಡ ಆ ಶಕ್ತಿ ಒಂದೈತಿ, ಆ ಶಕ್ತಿ ಒಳಗೆ ಐತಿ.
ಇಲ್ಲಿ ಹಾಂ ಹಾಂ
ಆ ಶಕ್ತಿ ಒಳಗೆ ಮರಿಬಾರ್ದು ಅವನು.
ಹಾಂ ಹಾಂ.
ಇಲ್ಲಿವರೆಗೆ ಬುದ್ಧಿ ಕಲಿಸ್ಬೇಕಂತ ನಾ ಬಂದನಿ.
ನಮ್ಮಂಗೆ ಮೊಬೈಲ್ ಕೊಡ್ಲಿಲ್ಲ, ಮತ್ ಮಕ್ಕಳ ಕೈಗೆಲ್ಲ ಮೊಬೈಲ್ ಕೊಡಕತ್ತೀವಿ ನಾವೆಲ್ಲ. ನಾವೇ ಮೊದಲು ದಾರಿ ತಪ್ಪಿವೆ, ಮತ್ ನಮ್ಮ ಮಕ್ಕಳ ಸತಿ ದಾರಿ ತಪ್ಪುತ್ತಾರೆ. ಏನ್ ಮಾತಾಡಕ ಇಲ್ಲ ಈಗ ದಾರಿ ಕೊಡಗಲ್ಲ ಅಂದ್ರೆ ಅವು ಕೇಳಂಗಿಲ್ಲ ನೋಡ್ರಿ. ಅವಕ್ಕೆ ಕಾಡ್ಲಾರ್ದಂಗೆ ನಾವು ಇಟ್ಕೋಬೇಕಂದ್ರೆ ಆಗಂಗಿಲ್ಲ, ಇವು ಇಲ್ಲದ್ರೆ ನಮ್ಮ ಜೀವನ ಇಲ್ಲ. ಅಂತ ಒಂದು ಈ ಇಕ್ಕಟ್ಟಿಗೆ ಸಿಗಿ ಬಿದ್ದೈತಿ ಈಗಿನ ಪರಿಸ್ಥಿತಿ. ಅವಾಗಿನ ಪರಿಸ್ಥಿತಿ ಹಂಗಿದ್ದಿಲ್ಲ. ಆ ಹೆಣ್ಣು ಕೂಸಿಗೆ ಮಹಾದೇವಿಗೆ ಬರೇ ನಮಸ್ಕಾರ ಮಾಡೋದು, ವಿಭೂತಿ ಹಚ್ಚಿರೋದು, ರುದ್ರಾಕ್ಷಿ ಹಾಕಿರೋದು, ಶಿವಮಂತ್ರವನ್ನು ನುಡಿಸುವುದು, ಈ ರೀತಿಯಾಗಿರ್ತಕ್ಕಂಥ ಪಾಠವನ್ನು ಕಲಿಸಿದರು ತಂದೆ ತಾಯಿಗಳು. ಮೊದಲ ಗುರು ಯಾರು? ತಂದೆ ತಾಯಿಗಳೇ ಮೊದಲ ಗುರು. ನೋಡ್ರಿ, ಮಕ್ಕಳಿಗೆ ಮೊದಲ ಗುರು ಯಾರು? ತಂದೆ ತಾಯಿಗಳೇ. ಆಮೇಲೆ ಶಾಲೆಯ ಗುರುಗಳು. ಮುಂದೆ ಎತ್ತರ ಹಂಗೆಲ್ಲ ಬೇರೆ ಬೇರೆ ಆಗ್ತಾವ. ಪ್ರಪ್ರಥಮವಾಗಿ ತಂದೆ ತಾಯಿಗಳು ಹೆಂಗ್ ಹೇಳ್ತಾರ ಹಂಗ ಮಕ್ಕಳು ಕೇಳ್ತಾವ. ಎಲ್ಲ ಮಕ್ಕಳನ್ನು ಕೆಡಿಸಿದವರ ನಾವು, ನಾವೇ ಕೆಟ್ಟೋಗಿ ಅಂದ್ಮೇಲೆ ಮಕ್ಕಳು ಆಗಿಂದಾಗ ಕೆಟ್ಟೋಗ್ಬಿಡ್ತಾವ, ಅದ್ರಾಗೆ ಅನುಮಾನ ಇಲ್ಲ. ಆದರೆ ಅವತ್ತಿನ ದಿನಮಾನದಲ್ಲಿ ಒಳ್ಳೆ ಭಕ್ತಿ ಕಲಿಸಿದ್ರು, ವಿಚಾರ ಕಲಿಸಿದ್ರು, ಬೆಳೆಸಿದ್ರು, ಮಂತ್ರ ಕಲಿಸಿದ್ರು. ಈ ರೀತಿಯಾಗಿ ಬೆಳೀತಾ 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 ಹೆಣ್ಮಗಳು ಒಳ್ಳೆ 16-18ನೇ ವಯಸ್ಸು, ಒಳ್ಳೆ ಯೌವನಕ್ಕೆ ಬಂದಾಳ, ಒಳ್ಳೆ ಸುಂದರ ರೂಪ, ಎದುರಾಗ ತೆಗೆದಿಡಂಗಿಲ್ಲ, ಬಹಳ ಬಹಳ ಸುಂದರ. ಏನಾಕಿ ಆಭರಣಗಳು ಹಾಕ್ಕೊಳ್ಳೋದ ಬೇಕಾಗಿಲ್ಲ, ಮೇಕಪ್ ಮಾಡ್ಕೊಳ್ಳೋದ ಬೇಕಾಗಿಲ್ಲ. ಈಗೆಲ್ಲ ಮೇಕಪ್ ನಡೆದಾವ, ಅವಾಗೇನ್.
ಜಗದೊಳು ಜ್ವಾಕ್ಯಾಗಿರಬೇಕು. ಸ್ವಲ್ಪ ಕಡಿಮೆ ಮಾಡು. ಕಾಕ ಬುದ್ಧಿ ಕಡೆ ಕಾಯಿಸದೇನೆ, ಕಾಕ ಬುದ್ಧಿ ಕಡೆ ಕೀಸದೇನೆ, ಲೋಕದ ಬಡವಿ ನಿನಗ್ಯಾಕಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಮುಂದ ಮಾಡು, ಮುಂದ ಮಾಡು ಮಾಳ. ಇಲ್ಲೇ ನಿಂತ್ಕೊಂಡ್ ಮಾಡಂದಾರ ಸರ್. ಸರ್, ಇಲ್ಲೇ ನಿಂತ್ಕೊಂಡ್ ಮಾಡಂದಾರ. ಮಂಜು ಸರ, ಸಿದ್ದು ಸರ್. ಮೂಕನಾಗಬೇಕು ಜಗದೊಳು ಜ್ವಾಗ್ಯ.
ಆ ಆ ಆ ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು, ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು, ತತ್ವಬಲ್ಲ ಮಹಾ. ತವರೂರ ತಾವರೆಯನ್ನು ಪತಿ ಮನೆಯ ಬೆಳಗುವ ಕಣ್ಣು, ತವರೂರ ತಾವರೆ ಹೆಣ್ಣು ಪತಿ ಮನೆಯ ಬೆಳಗುವ ಕಣ್ಣು, ಜಾರಿದರೆ ಬಾಳೆ ಮಣ್ಣು, ಉಳಿ ನೀಚಿದಂತನ, ಉಳಿ ನೀಚಿದಂತನ. ಹಣೆಯಲ್ಲಿ ಕುಂಕುಮ ಹೆಣ್ಣಿರಲು ಭೂಷಣ. ಮಡಿಲಲ್ಲಿ ಮಗುವಿರಬೇಕು, ಸೊಗಸಾದ ಹೆಸರಿಡಬೇಕು, ಮಡಿಲಲ್ಲಿ ಮಗುವಿರಬೇಕು, ಸೊಗಸ ಭವದ ಬಂಧನ ಬಿಡಿಸಲು, ಎನ್ನ ಭವದ, ಎನ್ನ ಭವದ ಬಂಧನ ಬಿಡಿಸಲು. ಶಿವಸಾಂಬಜೇ ನಮಃ.
ಈ ರೀತಿಯಾಗಿ ಜಗತ್ತಿಗೆ ಕಣ್ಣು ಹೆಣ್ಣು ಅನ್ನತಕ್ಕಂಥ ಮಾತನ್ನು ಅನೇಕ ಸಾಹಿತ್ಯದ ಪ್ರಕಾರ ನಾವೆಲ್ಲ ಕೇಳೀವಿ. ಇವತ್ತು ದೇವರಲ್ಲಿ ನಾವು ಬೇಡುವುದು ಏನಪ್ಪ? ಪರಮಾತ್ಮನಲ್ಲಿ ನಾವು ಬೇಡುವುದೇನು? ಒಬ್ಬ ಹೋದ ಹೇಳಿದಂತ, ಎಲ್ಲೋ ಭಕ್ತನೇ, ನಿನ್ನ ಸಂಸಾರದ ಗದ್ದಲ ನೀನು ತಡ್ಕಣಕ್ಕೆ ಬಂದಿಲ್ಲ, ಒಂದು ಮನೆತನದ್ದು ನಂದು ಗದ್ದಲ ಕೇಳಂತ ಪರಮಾತ್ಮ. ನಿಂದೇನ್ ಗದ್ದಲ ಅಂದಿವ ಭಕ್ತ? ನಮ್ದೇನ್ ಗದ್ದಲ ಅಂದ್ರ ನನ್ನ ವಾಹನ ನನ್ನ ಮಗ ಗಣಪ, ಗಣಪನ ವಾಹನ ಇಲಿ, ಮತ್ತೆ ದೇವಿ ವಾಹನ ಸಿಂಹ, ಮತ್ತೆ ಇಷ್ಟೆಲ್ಲ ಗದ್ದಲದಾಗ ನಾನು ಹೆಂಗ ಜೀವನ ಮಾಡೋದು ಕೇಳಂತವ ಪರಮಾತ್ಮ. ನಿಂದೇನು?
ಗುರುವೇ ನೀನು ಗುಣವು ಹೋಗಿ ಲಿಂಗ ಗುಣ ಬರಲು, ಗುರುವೇ ನೀನು.
Audio Jungle. Audio Jungle.